ಭೋಜನದ ಸಮಯದಲ್ಲಿ ವಿಶೇಷವಾಗಿ ಏನು ಮಾತಾಡಲಿಕ್ಕೆ ಹೋಗುವುದಿಲ್ಲ, ನೇರವಾಗಿ ಧನ್ಯವಾದ ಸಮರ್ಪಣೆ. ಈ ವಿಚಾರ ಸಂಕಿರಣ ಮಾತು ಮಾತು ಮಥಿಸಿ ಬರಲು ಉದಿಸುವುದು ನವನೀತ ಎಂಬ ನಿಟ್ಟಿನಲ್ಲಿ ಬಹಳ ಒಳ್ಳೆಯ ವಿಚಾರಗಳು ಇಲ್ಲಿ ಚರ್ಚೆಯಾಗಲ್ಪಟ್ಟಿದೆ, ಆ, ಚಿಂತನೆಗಳು ಮೂಡಿ ಬಂದಿವೆ. ಆ ನಿಟ್ಟಿನಲ್ಲಿ ಈ ಚಿಂತನ ಮಂಡಳಿಗೆ ಅಥವಾ ಈ ಸೆಮಿನಾರ್ಗೆ ಒಳ್ಳೆಯ ಒಂದು ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀಯುತ Ganapati Bhat, Department of Advaita Vedanta National Sanskrit College Tirupati, ಇದರ ಪ್ರೊಫೆಸರ್ ಆಗಿ ಆಗಿರುವಂತಹ ಶ್ರೀಯುತ ಗಣಪತಿ ಭಟ್ ಅವರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಇದ್ದೇವೆ. ಇವರಿಗೆ ಸ್ಮರಣಿಕೆಯನ್ನು ಕೊಡುವುದಕ್ಕಾಗಿ ಜಯನಾರಾಯಣ ತಾಯನವರು ಇವರಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಇಂದಿನ ದಿನಗಳಲ್ಲಿ ನಿತ್ಯ ನೈಮಿತ್ತಿಕದ ಅನುಷ್ಠ ಅನುಷ್ಠಾನ ಎಂಬಂತಹ ವಿಚಾರವನ್ನು ಮಂಡಿಸಿ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರುವಂತಹ ಶ್ರೀಯುತ ಕಶೆಕೋಡಿ ಸೂರ್ಯನಾರಾಯಣ ಭಟ್ ಕಲ್ಲಡ್ಕ ಇವರಿಗೆ ಅವರ ಅನುಪಸ್ಥಿತಿಯಲ್ಲಿ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಇದ್ದೇವೆ. ಹಾಗೆ ಇನ್ನೋರ್ವ ವಿಚಾರ ಮಂಡಕರು ಶ್ರೀಯುತ ಅನಿ ಅವಿನಾಶ್ ಕೊಣೆಕೆರೆ ಇವರು ಬ್ರಾಹ್ಮಣ್ಯದ ಸಮಸ್ಯೆಗಳು ಎಂಬಂತಹ ವಿಚಾರದಲ್ಲಿ ಬಹಳ ಮಹತ್ವಪೂರ್ಣವಾಗಿ ನಮ್ಮೆಲ್ಲರಿಗೂ ಕೂಡ ಚಿಂತನೆಯನ್ನು ಹರಿಯಬಿಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಇದ್ದೇವೆ. ಅವರಿಗೆ ವಿಠಲ ಭಟ್ ಅವರು ಸ್ಮರಣಿಕೆಯನ್ನು ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಅವಿನಾಶ್ ಕೊಡಕೇರಿ ಇವರು ಲೇಖಕರು, ಧಾರ್ಮಿಕ ಚಿಂತಕರು, ಸರಸ್ವತಿ ವಿದ್ಯಾಮಂದಿರ ಇಂಗ್ಲಿಷ್ ಮೀಡಿಯಂ ಶಾಲೆಯ ಸ್ಥಾಪಕರು ಕೂಡ ಹೌದು. ಕೃತಜ್ಞತೆಗಳು ಸರ್. ಹಾಗೆ ಇನ್ನೋರ್ವ ವಿಚಾರ ಮಂಡಕರು ಶ್ರೀಯುತ ಟಿ ಗೋವಿಂದ ನಂಬೂದಿರಿಯವರು, ನಿವೃತ್ತ ಮುಖ್ಯ ಶಿಕ್ಷಕರು ಹಾಗೂ ಜಿಲ್ಲಾ ಕಾರ್ಯದರ್ಶಿ ಯೋಗಕ್ಷೇಮ ಸಭಾ, ಇವರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಇದ್ದೇವೆ. ಅವರಿಗೆ ಪಡ್ರೆ ರಾಮ್ ಭಟ್ ಅವರು ಸ್ಮರಣಿಕೆಯನ್ನು ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ. ಇವತ್ತಿನ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಳ್ಳುವಲ್ಲಿ ಸ್ವಾಗತ ಭಾಷಣವನ್ನು ನಿರ್ವಹಿಸಿದ ಡಿ ಜಯನಾರಾಯಣ ತಾಯನವರವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಇದ್ದೇವೆ. ಹಾಗೆ ಈ ಒಟ್ಟು ಕಾರ್ಯಕ್ರಮವನ್ನು ನಿರ್ವಹಿಸಿದಂತಹ ಡಾಕ್ಟರ್ ಸತೀಶ್ ಪುಣಿಸ್ತಾಯ್ ಅವರಿಗೆ ಕೂಡ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಇದ್ದೇವೆ. ಅದಕ್ಕಿಂತಲೂ ಮುಖ್ಯವಾಗಿ ಈ ಸಭೆಯನ್ನು ಇಷ್ಟು ಹೊತ್ತು ಬಹಳ ತಾಳ್ಮೆಯಿಂದ ಚಿಂತನೆಯನ್ನು ಆಲಿಸಿ, ಮನಸ್ಸಿನೊಳಗಡೆ ಚಿಂತನೆಯನ್ನು ಮೂಡಿಸಿಕೊಂಡು ಇನ್ನಷ್ಟು ಚಿಂತಕರಾಗಿ ಬೆಳೆಯುವಲ್ಲಿ ನೀವೆಲ್ಲರೂ ಕೂಡ ಸಹಕರಿಸಿದ್ದೀರಿ. ಪ್ರೇಕ್ಷಕ ವರ್ಗದ ಎಲ್ಲ ಗಣ್ಯಾತಿ ಗಣ್ಯರಿಗೆ ಒಂದೇ ಮಾತಿನಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಈ ವಿಚಾರ ಸಂಕಿರಣವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಾ ಇದ್ದೇವೆ. ಕೃತಜ್ಞತೆಗಳು.
ಅಲ್ಲಿ ಭೋಜನದ ವ್ಯವಸ್ಥೆ ಆಗ್ತಾ ಇದೆ, ಬಫೆ ಸಿಸ್ಟಮ್ ಇದೆ, ಒಳಗೆ ಅಂಗಡಿ ತೆಗೆದು ಊಟ ಮಾಡುವ ವ್ಯವಸ್ಥೆ ಇದೆ. ಆದಷ್ಟು ಬೇಗ ಊಟ ಮಾಡಿ. ಈಗ ಯಕ್ಷಗಾನ ಬೊಂಬೆ ಆಟ ಅಲ್ಲಿ ನಡೀತಾ ಇದೆ, ಎಲ್ಲರೂ.